ಲಘು ಲಘು ನೀರ್ ತಗೊಂಡ್ ಮನಿಗ್ ಹೋಗ್ಬೇಕಯ್ಯವ್ವ, ಬಾಂಡೆ ಎಲ್ಲ ಹಿತ್ತಲ್ದಾಗ ಇಟ್ಟು ಬಂದನಿ. ನಮ್ಮ ಅತ್ತಿ ನೋಡೇಳ ಅಂದ್ರ ಬೇದಾಡ್ಕೊಂತ ನಿಂದಿರ್ತತಿ. ಆಗ ಹೊಕ್ಕಿದ್ನಿ ಕಲ್ಲನಂತೆ ಕುಂತ್ನಿ, ಆಕೆ ಬೇಕಿ ರೊಟ್ಟಿ ತಿನ್ನ ಜಯಕ್ಕ ರೊಟ್ಟಿ ತಿನ್ನ ಜಯಕ್ಕ ಪುಂಡಿ ಪಲ್ಯನ್ ಮಾಡೇನಂತ ನಿಂತ್ಲು, ತಿನ್ಕೊಂತ ಕುಂತ್ನಿ, ಹೊತ್ತಾಗ್ಬಿಡ್ತು.
ಅರೇ ಜಯಂದು ಅಕ್ಕ, ನಿಮ್ ಕಾಲ್ಗೆ ಮುರಿದಿದೆ ಅಂತ ಡ್ರಾಮಾಗೆ ಮಾಡ್ತಿದ್ರಂತೆ, ಇವಾಗ ನೋಡಿದ್ರೆ ಅಡ್ಡಾಡ್ತಿದ್ದೀರಿ, ನಿಮ್ ಡ್ರಾಮಾಗೆ ಮುಗೀತು.
ಅಯ್ಯೋ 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 ಪಾತಿ, ಹಗರ್ಕ ಮಾತಾಡ್ಲಿ ಯಾಕ್ಲೇ, ನಾ ಇದಕ್ ಡ್ರಾಮಾ ಮಾಡ್ಲಿ? ಯವ್ವ ನನ್ನ ಕಾಲು ಕರೆಗೂ ಮುರಿದಿತ್ತ ಯವ್ವ, ಕರೆಗೂ ಹೊಳ್ಳಿತ್ತು ನನ್ನ ಕಾಲು, ನಡ್ಯಾಕ್ ಬರಾಕತ್ತಿದ್ದಿಲ್ಲ. ಹ್ಞೂ ನಿನಗೆ ಯಾರು ಹೇಳಿರು ನಾ ಡ್ರಾಮಾ ಮಾಡಕತ್ತನಂತ? ಬಂದಾಳಿ ನೋಡಿ ಡ್ರಾಮಾ ಮಾಡಕತ್ತಿದ್ರಂತ, ಕಾಲು ಹೋಗೈತಿ ಅಂತ. ಯವ್ವ ನಮ್ಮತ್ತಿದ್ದಾಗಂದಿ ಯವ್ವ, ಇಬ್ರಿಗೆ ಅತ್ತಿ ಸಸ್ತ ಜಗಳ ಹಚ್ಚಿಟ್ಟಿ ಡ್ರಾಮಾ ಮಾಡಕತ್ತಿದ್ನಿ ಅಂತ. ಇಲ್ಲಲೇ ಕರೆಗೂ ಮುರಿದಿತ್ತು ನನ್ನ ಕಾಲು, ಡಾಕ್ಟರ್ ಬಂದ ನೋಡಿ ಹೋಗ್ಯಾರ, ಕೇಳೋಗ್ಬೇಕಂದ್ರೆ ಇಲ್ಲಿ ಊರಾಗದಾರಲ್ಲ ಡಾಕ್ಟರ್, ಆ ಡಾಕ್ಟರ್ ನೋಡಿ ಬಂದಾರ ನೋಡು. ಒಂದ್ ವಾರದ ಮ್ಯಾಲ ಮಕ್ಕೊಂಡೆ ನಾನು ಕಾಲು ನೋವಾಗೈತೆ ಅಂತೇಳಿ, ಕಾಲು ಎತ್ತಿಡಾಕ ಬಂದಿದ್ದಿಲ್ಲ, ಅಟ್ಟು ನೋವಾಗಿತ್ತು. ಇವ ಇಲ್ಲ ಇವ ಕರೆಗೂ ಮುರಿದಿತ್ತು, ಡ್ರಾಮಾ ಏನ್ ಮಾಡಾಕತ್ತಿದ್ದಿಲ್ಲ ನಾನು, ಹಿಂಗ ಹೇಳಿ ಯವ್ವ ಊರಣ್ಣಾರ್ ಮುಂದೆ. ಅಯ್ಯೋ ಅಜಯ್ ಅಕ್ಕು ನೋಡ್ ಸುಳ್ಳು ಹೇಳಿ ಅವ್ರ ಅತ್ತಿ ಕಡೆ ಕೆಲಸ ಮಾಡಿಸ್ಕೊಂಡ್ಲು ಅಂದ್ಗಿಂದಾರ ಮತ್ತ. ಇಲ್ಲ ಯವ್ವ ಕರೆಗೂ ಮುರಿದಿತ್ತು ನನ್ನ ಕಾಲು.
ಅರೇ ಜಯಂದು ಅಕ್ಕ, ಜೂಟ್ಗೆ ಹೇಳ್ಬೇಡಿ ನೀವು, ನಮ್ಗೆ ಎಲ್ಲ ಗೊತ್ತು ನಿಜಾಗೆ.
ಇಲ್ಲಿ ಲೇ ಪಾತಿ, ಜೂಟ್ ಹೇಳಾಕತ್ತಿಲ್ಲ ಅಲ್ಲ ಹೇಳಾಕತ್ತಿಲ್ಲ ನಾನು, ಯವ್ವ ಕರೆ ಹೇಳಾಕತ್ತೇನೆ ನಾನು, ನನ್ನ ಕಾಲ್ ಕರೆಗೂ ಮುರಿದಿತ್ಲೇ.
ಅರೇ ಜಯಂದು ಅಕ್ಕ, ಮತ್ತೆ ಜೂಟ್ಗೆ ಹೇಳ್ತಿದ್ದೀರಿ, ನಮ್ಗೆ ಗೊತ್ತು, ನಮ್ಗೆ ಹೇಳಿದ್ದಾರೆ. ಆ ನಿಜ ಗೊತ್ತಿದ್ದವರು ಹೇಳಿದ್ದಾರೆ, ನಮ್ಗೆ ಸಚ್ಗೆ ಗೊತ್ತು.
ಯಾವೇಕಾಕಿ ಬೆಂಡ್ಲಿ ನಿನ್ನ ಮುಂದೆ ಹೇಳ್ದಕಿ ಅಲ್ಲ, ಬೆಂಡ್ಲ್ಯಾರ ಬಾರಿ ಇದ್ರ ಬಿಡ ನೀವು, ಊರ್ ತುಂಬ ಎಲ್ಲ ಗಿಲ ಮಾಡ್ಕೊಂತ ಯಾ ಬಿಡಾಡಿ ಆಕಿ ನಿನಗೆ ಹೇಳ್ದಕಿ. ಆ ಜಾಕನ್ ಕಾಲ್ ಮುರಿದಿಲ್ಲ, ಸುಳ್ಳ ಸೋಗ್ ಮಾಡಕತ್ತಾಳು, ನಾಟಕ ಮಾಡಕತ್ತಾಳು ಅಂತೇಳಿ ಯವ್ವ ಊರಾಗೆಲ್ಲ ಹಿಂಗ ಹಬ್ಸಿರಿ ಯವ್ವ. ನನ್ನ ಮಾನ ಮರ್ಯಾದಿ ಏನಾಗ್ಬಾರ್ದು ಅಂತ ನಾನು ನಾನು ಎಂಥ ಚಲೋ ಸೊಸಿ ಅದನಿ, ನನ್ನಂತಕಿ ಹೋಗಿ ಎಂಥ ಪಟ್ಟ ಕಟ್ಬೇಕಂತ ಮಾಡಿರಿ ನೀವು. ಯಾ ಬಿಡಾಡಿ ನಿನ್ನ ಮುಂದೆ ಹೇಳ್ದಕಿ, ಯಾ ಬೆಂಡ್ಲಕಿ ಹೇಳಿಲಿ, ಆಕಿ ಹೆಸರು ಹೇಳಿಲಿ, ಯಾವೇಕಿ ಹೇಳ್ದಕಿ ನಿನಗ?
ಅರೇ ಜಯಂದು ಅಕ್ಕ, ನಮ್ಗೆ ಗಿರ್ಜಕ್ಕಂದು ಹೇಳಿದ್ದು. ಹ್ಞೂ, ನಾವು ಬಿಸ್ಕಿಟ್ ಬಂಡಲ್ಗೆ ತಗೊಂಡು ನಿಮ್ ಕಾಲ್ಗೆ ಮುರಿದಿದೆ ಅಂತ ನೋಡಕ್ಕೆ ಬರ್ತಿದ್ವಿ, ಆವಾಗ ಹೇಳಿದ್ದು ಗಿರ್ಜಕ್ಕಂದೇ ಹೇಳಿದ್ದು. ಅದಕ್ಕೆ ನಾವು ನಿಮ್ಮ ಮನೆಗೆ ಬರ್ಲಿಲ್ಲ, ಇಲ್ಲ ಅಂದ್ರೆ ನಿಮ್ದಕ್ಕೆ ನೋಡಕ್ಕೆ ನಾವು ಬಿಸ್ಕಿಟ್ ಬಂಡಲ್ಗೆ ತಗೊಂಡು ನಿಮ್ಮ ಮನೆಗೆ ಬರ್ತಿದ್ವಿ. ಗಿರ್ಜಕ್ಕಂದು ಬಂದು ಅರೇ ಜಯಂದು ಅಕ್ಕ ಡ್ರಾಮಾಗೆ ಮಾಡ್ತಿದ್ದಾರೆ ಅಂತ ಹೇಳಿದ್ದು.
ಏನು ಗಿರ್ಜಾ ಕೇಳಿಳನ ನಿನಗ?
ಅರೇ ಹೌದು ಜಯಂದು ಅಕ್ಕ, ಗಿರ್ಜಕ್ಕಂದೇ ಹೇಳಿದ್ದು ನಮಗೆ. ಅರೇ ಜಯಂದು ಅಕ್ಕ, ನಿಮ್ಗೆ ಡೌಟ್ಗೆ ಇದ್ರೆ ಈಗಲೇ ಹೋಗೋಣ ಬನ್ನಿ, ಗಿರ್ಜಕ್ಕಂದು ಕೇಳೋಣಂತ, ನೀವು ಡ್ರಾಮಾಗೆ ಮಾಡ್ತಿದ್ರಿ ಅಂತ ಗಿರ್ಜಕ್ಕಂದು ಹೇಳಿದ್ದು ನಮಗೆ.
ಯವ್ವ ಯವ್ವ ಆತ್ ಬಿಡ ಪಾತಿ, ಹೋಗ್ಲಿ ಬಿಡು, ಆಕಿ ಹೇಳಿಲು ನೀ ಕೇಳಿದಿ, ಆತ್ ಬಿಡು. ಹೊಳ್ಳೆ ಮಳೆ ಎದಕ್ಕಂತೀಯವ ಡ್ರಾಮಾ ಡ್ರಾಮಾ ಅಂತೇಳಿ. ಆತ ನಿನಗೊಬ್ಬಾಕಿ ಗೊತ್ತಾಗತ್ತಿಲ್ಲ, ಸುಮ್ಮನೆ ಇರು. ಹೌದು ನಾನು ಡ್ರಾಮಾನ ಮಾಡಾಕತ್ತಿದ್ನಿ, ಆದ್ರ ಯಾರ ಮುಂದೆ ಹೇಳಾಕ್ ಹೋಗ್ಬೇಡ ಯವ್ವ, ಇದನ್ನ ಗಿರ್ಜಕ್ಕ ಹೇಳ್ಬೇಡ ಅಂದಿದ್ನಿ, ಆಕಿ ಹಂಗ ಏನು ಬಾಯ್ ತಪ್ಪಿ ಹೇಳಿಳ ಏನ ನಿನ್ ಮುಂದೆ ಹೇಳ್ಬಿಟ್ಟಾಳು. ಯವ್ವ ನಿನ್ನ ಕೈ ಮುಗಿತೇನೆ ಪಾತಿಮ, ಯಾರ ಮುಂದೆ ಹೇಳಾಕ್ ಹೋಗ್ಬೇಡ ಯವ್ವ. ನೀ ಅಪ್ಪಿ ತಪ್ಪಿ ಯಾವಕ್ಕಿದ್ರ ಮುಂದೆ ಬಾಯ್ ಬಿಟ್ಟೆ ಅಂದ್ರೆ ಯವ್ವ ಆಕಿ ಹೋಗಿ ನಮ್ಮ ಅತ್ತಿ ಮುಂದೆ ಹೇಳಿಳ ಅಂದ್ರ ನನ್ನ ಕತಿ ಮುಗ್ದ ಹೊಕ್ಕತೆ ಯವ್ವ, ನಮ್ಮ ಅತ್ತಿ ಸುದ್ದಿ ಹತ್ತಿ ಅಂದ್ರ ಅದಕ್ಕೆ ಯವ್ವ ಪಾತಿಮ ಹೇಳಾಕ್ ಹೋಗ್ಬೇಡ ಯವ್ವ. ನನಗೇನ ಕಷ್ಟಿತ್ತ ಏನ ಮಾಡಾಕ್ ಹೋಗಿ ಏನ ಮಾಡಿನಿ ಯವ್ವ, ಅನ್ನಕೋಬೇಡ ಪಾತಿಮ, ಯಾರ ಮುಂದೆ ಅನ್ನಕೋಬೇಡ.
ಅರೇ ಜಯಂದು ಅಕ್ಕ, ನಾವ್ ಯಾರಿಗೂ ಹೇಳುದಿಲ್ಲ ಬಿಡಿ, ಯಾಕೆ ಟೆನ್ಷನ್ಗೆ ಮಾಡ್ಕೋತೀರಿ ನೀವು?
ಕರೆಗೂ ಕರೆಗೂ ಹೇಳುದಿಲ್ಲಲ್ಲ?
ಅರೇ ಜಯಂದು ಅಕ್ಕ, ಹೇಳುದಿಲ್ಲ ಬಿಡಿ, ಯಾರಿಗೂ ಹೇಳುದಿಲ್ಲ, ನೀವು ಟೆನ್ಷನ್ಗೆ ಮಾಡ್ಕೋಬೇಡಿ. ಆಯ್ತು ಜಯಂದು ಅಕ್ಕ, ನಮ್ಗೆ ಕಾನ್ಗೆ ಇದೆ, ನಾನಿನ್ ಹೋಗ್ತೀನಿ.
ಇವ ಇದೇನ ಇವ ಬಿಡಾಡಿ ಪಾತಿ ಡ್ರಾಮಾ ಡ್ರಾಮಾ ಅನ್ಕೊಂತ ಏನೇನ ಅಂತ ಇವ ಯಾರ್ದಾರ ಮುಂದೆ ಹೇಳ್ತಾಳ ನಂಕಿ. ಯವ್ವ ಏನ್ ಮಾಡ್ತೈತೆ ಏನ ಆ ಗಿರ್ಜಕ್ಕ ಹೇಳೇನ್ ನೋಡು, ಯಾರ ಮುಂದೆ ಅನ್ನಕೋಬೇಡ ಇವ ಅಂತೇಳಿ ಹೋಗಿ ಹೋಗಿ ಪಾತಿ ಮುಂದಂದಾಳ. ಎಟ್ ಹೇಳೇನ್ ಗಿರ್ಜಕ್ಕಗ ಯಾರ ಮುಂದೆ ಹೇಳಾಕ್ ಬೇಡವಾ ಅಂತ, ಆಕಿ ಇಲ್ವಾ ನಾ ತುಟಿ ಪಿಟಕ್ ಅನ್ನೋದಿಲ್ವಾ ಅಂದಾಕಿ ಹೋಗಿ ಹೋಗಿ ಪಾತಿ ಮುಂದೆ ಹೇಳಾಳ ನೋಡು. ಈ ಪಾತಿ ಹೇಳುದಿಲ್ಲ ಹೇಳುದಿಲ್ಲ ಅನ್ಕೊಂತ ಇನ್ ಯಾರ ಮುಂದೆ ಹೇಳ್ತಾಳ ಏನ್ ಮಾಡ್ತಾಳ. ನಮ್ಮ ಅತ್ತಿ ಮುಂದೆ ಏನಾರ ಗೊತ್ತಾಕತನ ಇದು? ಏನ್ ಮಾಡ್ಲಿ ಇವಾಗ ಗೊತ್ತಾದ್ರ? ಏ ಇಲ್ಲಿಲ್ಲ, ನಮ್ಮ ಅತ್ತಿಗೆ ಹೆಂಗ್ ಗೊತ್ತಾಕತಿ? ಈ ಪಾತಿ ಮಾತಾಡೋದು ನಮಗೂ ಅರ್ಥ ಆಗುಲ್ಲ, ಇನ್ನು ನಮ್ಮ ಅತ್ತಿಗೆಲ್ಲ ಅರ್ಥ ಆಗ್ಬೇಕು. ಅರ್ಥ ಆದ್ರೆ ಏನಾರ ಮಾಡಾಕ್ ಬರ್ತೈತಿ ಬಿಡು ಜಯಕ್ಕ, ಎದಕ್ ತಲೆ ಕೆಡಿಸ್ಕೋತಿ? ಕೂಲ್ ಕೂಲ್ ಜಕ್ಕ ಕೂಲ್. ಯವ್ವ ಹೊತ್ತಾತು, ನಮ್ಮ ಅತ್ತಿ ನಾ ಇಟ್ಟೋತನ ಮನ್ಯಾಗಿಲ್ಲದ್ ನೋಡ್ರಿ ಒದರ್ಕುಂತ ನಿಂದಿರ್ತಾಳು. ಆಗ ನೀರ್ ತರಾಕಂತ ಬನ್ನಿ, ಆ ಗಿರ್ಜಕ್ಕನ್ ಕೂಡಟ್ ನಿಂತು ಕಲ್ಲವನ ಮನ್ಯಾಗ ಒಂದಿಟ್ ಕುಂತು ಇಲ್ಲಿ ಪಾತಿ ಕೊಡೊಂದ್ ನಿಂತು ಒಂದಿಟ್ ನಿಂತು ಯವ್ವ ಜಗ್ಗು ಹೊತ್ತಾತ್ವಾ, ನಡಿ ಸೀದಾ ಮನಿಗೆ ಹೋದ್ರಾತ್. ರತ್ನವಕ್ಕ ಮತ್ತೆಲ್ಲೇ ಹಾಸ್ಟೆಲ್ಗ ಚಪಾತಿ ಮಾಡು ಕೆಲ್ಸಕ್ಕೆ ಹೋಕ್ಕೇನಂದಿದ್ಯಂತ, ಹೋಗ್ಲಿಲ್ಲನ? ಏನಾತದ? ಇನ್ನ ಹೊಂಟಿಲ್ಲ ಗಿರ್ಜಕ್ಕ, ಇನ್ನೊಂದ್ ಹದಿನೈದು ದಿನ ಬಿಟ್ಟ ಹೇಳ್ತೇನಂದಾರಂತ ಅವ್ರು, ನೋಡ್ಬೇಕೇನಕ್ಕತೆ ಹೇಳಿರ ಹೋಗ್ಬೇಕು. ಹೌದನ? ನನಗೂ ಕಲ್ಲವ ಅನ್ನಾಕತ್ತಿದ್ಲು, ಹಿಂಗ ಅನ್ನಾಕತ್ತಿದ್ಲು ರತ್ನವಕ್ಕ ಹಾಸ್ಟೆಲ್ಕ ಚಪಾತಿ ಮಾಡಾಕ್ ಹೊಕ್ಕಾಳಂತ ಕೇಳಿ ಬಂದಾಳಂತ ಅಂತ ಹೇಳಿ ಅದಕ್ಕೆ ಕೇಳಿನಿ.
ಅಯ್ಯ ಗಂಗವ್ವ ಬರಕತ್ತಾಳಲ್ಲಿತ್ತಾಗ, ಕೈಯಾಗ ಬಾಸ್ಕೆಟ್ ಬೇರೆ ಹಿಡ್ದಾಳು, ಊರಿಗೆ ಹೊಂಟಾಳನ ಎಲ್ಲೇ.
ಬಾರ ಗಂಗವಕ್ಕ, ಇತ್ತಾಗ ಹೊಂಟಿಯಲ್ಲ ಊರಿಗೆ ಹೊಂಟಿಯನ? ಬಾಸ್ಕೆಟ್ ಬೇರೆ ಹಿಡ್ದಿ ಏನ್ ಪೇಟಿಗೆ ಹೊಂಟಿಯ ಸಂತಿಯದು ತರಾಕ?
ಹೂನಾಗಿರ್ಜಕ್ಕ ಪ್ಯಾಟಿಗೆ ಹೊಂಟಿದ್ನಿ ನೋಡ್ದ, ಇವ ಸಂತಿದೇನಿಲ್ಲ ಸೀರೆ ತರಾಕ್ ಹೊಂಟಿದ್ನಿವ. ಸೀರೆ ತರಾಕ ಗಂಗಕ್ಕ? ಈಗ ಯಾರಿಗ್ ಸೀರೆ? ಏನ್ ಹಬ್ಬಕ್ಕನ ದೀಪಾವಳಿಗೆನ? ದೀಪಾವಳಿ ಇನ್ನ ದೂರ ಐತಿ, ಈಗ ತರಾಕೆನ? ಇಲ್ಲ ಇವ ನಾಗವ, ದೀಪಾವಳಿಗಲ್ವಾ, ದೀಪಾವಳಿ ಇನ್ನ ದೂರ ಐತಿ, ಅವಾಗ ತಗೋತೇನೋ ದೀಪಾವಳಿ ಟೈಮ್ನ್ಯಾಗನ. ಇಲ್ಲ ನಾಳೆ ನಾಡ್ದ ನನ್ನ ಸೊಸಿದು ಕುಬಸೈತಿ, ಅದಕ್ಕ ಹ್ಮ್ ಬೀಗ್ರು ರೊಕ್ಕ ಕೊಟ್ಟಿದ್ರ ಸೀರೆ ತಗೋರಿ ಅಂತೇಳಿ ಅದಕ್ಕ ತರಾಕ್ ಹೊಂಟಿದ್ನಿ ನಾನು. ಓ ಸೊಸಿಗೆ ಸೀರೆ ತರಾಕ್ ಹೊಂಟೇನ? ಹ್ಞೂ ಸೊಸಿಗೆ ಸೀರೆ ತರಾಕ್ ಹೊಂಟನಿ.
ಒಬ್ಬಕ್ಕೆ ಹೊಂಟಿಯನ ಗಂಗವಕ್ಕ ಸೀರೆ ತರಾಕ? ನಿನ್ ಸೊಸಿನ್ ಕರ್ಕೊಂಡು ಹೋಗ್ಬೇಕಿಲ್ಲ?
ಅಯ್ಯ ಇಲ್ಲ, ಒಬ್ಬಕ್ಕೆ ಏನಿಲ್ಲ, ನನ್ನ ತಂಗಿ ಬರ್ತಾಳಲ್ಲಿ ಧಾರವಾಡ ಬಾಯಕ್ಕ, ನೀನು ಬಂದು ಫೋನ್ ಹಚ್ಚಂದಾಳ, ನಮ್ಮ ತಂಗಿ ಕರ್ಕೊಂಡ ಹೊಕ್ಕನಿ. ಆಕೆ ಅಲ್ಲೇ ಇರ್ತಾಳಲ್ಲ ಧಾರವಾಡದಾಗ, ಆಕಿಗೆಲ್ಲ ಗೊತ್ತಿರ್ತಾವ ಅಂಗಡಿ ಅವು ಇವು ಎಲ್ಲ ಗೊತ್ತಿರ್ತಾವ, ಪರಿಚಯ ಇರ್ತಾವ, ಬರ್ತೇನಂದಾಳ, ಆಕಿನ ಕರ್ಕೊಂಡು ಹೊಕ್ಕನಿ. ಸೊಸಿಗೆಲ್ಲ ಹೊಟ್ಟೆಲಿ ಅದಾಳಲ್ಲ ಆಕಿ, ವಲ್ರಿ ಅತ್ತಿಯಾರ ನೀವ ತಂದ್ ಬಿಡ್ರಿ, ನೀವ್ ಎಂತ ತರ್ತೀರ ಅಂತ ಉಟ್ಕೋತೇನಂದಾಳ, ಅದಕ್ಕೆ ತರಾಕ್ ಹೊಂಟೇನ್ ನಾನು. ಹೌದನ ಗಂಗಕ್ಕ? ಹ್ಞೂ ಚಲೋ ಆತ್ ಬಿಡು, ಹ್ಞೂ ಚಲೋ ಆತ್ ಬಿಡುವ, ದೇವ್ರ ಹೆಂಗಾರ ಮಾಡಿ ಚಲೋ ಮಾಡಿದ. ಮದ್ವೆ ಅಂತೂ ನಿನಗೆ ಮಾಡಕ್ ಆಗ್ಲಿಲ್ಲ, ಅವ್ರ ಮಾಡ್ಕೊಂಡ್ ಬಂದ್ರ ಮತ್ತ. ಹ್ಞೂ ಈಗ ಹೊಟ್ಟಿಲಿ ಅದಾಳಲ್ಲ ಕುಬ್ಸಾರ ಮಾಡಾತಿರಿ, ಚಲೋ ಆತ್ ಬಿಡುವ. ಹೂನೇನಾಗವ ಏನ್ ಮಾಡುದ್ವಾ, ಈಗಿನ ಕಾಲದ ಮಕ್ಕಳು ನಾವ್ ಹೇಳ್ದಂಗೆ ಕೇಳ್ಬೇಕಲ್ಲ, ನಾವು ನಮ್ಮ ತಂದೆ ತಾಯಿ ಹೇಳ್ದಂಗೆ ಕೇಳ್ಕೊಂತ ಬಂದಿವೆ. ಈಗ ಕಾಲ ಬದಲಾಗೈತ್ವಾ, ಮಕ್ಳು ಹೇಳ್ದಂಗ ಕೇಳುದೀಗ ಏನು ಮಾಡಾಕ್ ಬರುದಿಲ್ಲ. ಮತ್ತೆ ಇಷ್ಟಪಟ್ಟು ಮಾಡ್ಕೊಂಡ್ ಬಂದಾರ ಏನು ಮಾಡಕ್ ಆಗುದಿಲ್ಲ. ಹ್ಮ್ ಹೆಂಗ್ ಬರ್ತೈತ್ ಹಂಗ ಹೋಗ್ಬಿಡುದು. ನಾವು ಮದ್ವಿ ಮಾಡಕ್ ಆಗ್ಲಿಲ್ಲ ಅಂತ ಕುಬ್ಸಾನ ಗ್ರ್ಯಾಂಡಾಗೆ ಮಾಡಾಕತ್ತೇವಿ. ಹ್ಮ್ ಬರ್ತೇನ್ ತಗೋರವ ಹೇಳಾಕ, ಸಂಜೆ ಮುಂದ ಬರ್ತಾನಂತ ಬರ್ರಿ, ಮತ್ತೆಲ್ಲಾರು ಬಿಡಾಕ್ ಹೋಗ್ಬೇಡ್ರಿ. ಅಯ್ಯ ಬರ್ತೆ ತಗೋರ ಗಂಗವಕ್ಕ, ಮದ್ವಿ ಅಂತೂ ನೋಡಾಕ ಆಗ್ಲಿಲ್ಲ, ಕುಬ್ಸಕ್ಕ ಬರ್ತೇವ ಬರ್ತೇವಂತ ತಗೋ. ಅಂದಂಗ ಬೀಗ್ರ ಏನ್ ತಂದಾರ, ಏನ್ ಮಾಡ್ಸಾರ ಹಳ್ಯಾಗ?
ಇವ ಏನಿಲ್ವಾ, ಏನು ತಂದಿಲ್ಲ ಅವ್ರ ಹಳ್ಯಾಗ. ಅವ್ರು ತಂದಿನೂ ಇಲ್ಲ, ನಾವು ಕೇಳಿಲ್ಲ. ನಾವಂತೂ ಒಂದ್ ರೂಪಾಯಿ ಕೇಳಿಲ್ವಾ ಅವ್ರನ್ನ. ನಾವ್ ಹಂಗೆಲ್ಲ ಕೇಳಾಕ್ ಹೋಗುದಿಲ್ವಾ ಇವ. ಅವ್ರಿಗೆ ಏನ್ ಪ್ರೀತಿ ಇರ್ತತಿ ಏನ್ ಇರ್ತತಿ ಅವ್ರು ಮಾಡ್ಬೇಕು ಅದನ್ನ, ಹೌದಿಲ್ಲ? ಏನು ತಂದಿಲ್ವಾ, ಏನಿಲ್ಲ ನೋಡು. ಈಗ ಮಗಳಿಗೆ ರೊಕ್ಕ ಕೊಟ್ಟಾರ ಸೀರೆಗೆ, ಸೀರೆ ತಗೊಂಬರ್ರಿ ಅಂತೇಳಿ ಅದನ್ನ ತರಾಕ್ ಹೊಂಟೇನ್ ನಾನು. ಹಳ್ಯಾಗಂತೂ ಒಂದ್ ರೂಪಾಯಿ ಕೊಟ್ಟಿಲ್ಲ ಅವ್ರು ಅವ್ರು ಹಾ ಅವನಂತೆ ಕಿದ್ದಿದ್ದು ಅರ್ಬಿ ತಗೊಂಡಾನ, ಏನು ತಂದಿಲ್ವಾ, ನಾವು ಕೇಳಾಕ್ ಹೋಗಿಲ್ಲ ಅವ್ರನ್ನ. ಬೈಕಿ ಊಟ ಮಾಡಿ ಹಾಕ್ತಾನಂದಾರ. ಅವನು ಎಟ್ ಎಟ್ ಮಾಡ್ತಾರ, ಇನ್ನು ಐದ್ನೂರು ಮಾಡ್ತಾರ, ಎರಡ್ನೂರು ಮಾಡ್ತಾರ, ಮುನ್ನೂರು ಮಾಡ್ತಾರ ಗೊತ್ತಿಲ್ಲ. ಖರ್ಚಿಕಾಯದು ಅವ್ರು ಎಟ್ ಮಾಡ್ತಾರ ಅಟ್ ಹಂಚುದು. ನಮಗೆ ಎದಕ್ ಬೇಕಾಗೈತಿವ? ಬೇಕಂದ್ರ ಮಾಡ್ತಾರ, ಬೇಡ ಅಂದ್ರೆ ಬಿಡ್ತಾರ. ಏನ್ ಕೊಟ್ಟಿದ್ದು ತಮ್ಮ ಮಗಳಿಗೆ ಇರ್ತತಿ, ನಮಗೇನ್ ಕೊಡ್ತಾರ? ಹೌದಿಲ್ಲ, ತಮ್ಮ ಮಗಳಿಗೆ ಇರ್ತತಿ ಅಲ್ಲ. ಹಂಗಾಗಿ ನಾ ಬಾಯ ಹಾಕಕ್ ಹೋಗಿಲ್ವಾ. ಅವ್ರು ಕೊಟ್ರ ಇವ್ರು ಇಸ್ಕೋತಾರ, ಇಲ್ಲಂದ್ರ ಸುಮ್ನೆ ಇರ್ತಾರ. ನನಗೆ ಎದಕ್ ಬೇಕಾಗೈತೇವ? ಹಂಗಾಗಿ ನಾ ಏನು ಹಿರತನ ಮಾಡಿಲ್ಲ ನೋಡ್ವಾ ಇದ್ರಾಗ. ಅಯ್ಯ ಅದ ಚಲೋ ಬಿಡ ಗಂಗವಕ್ಕ, ಎದಕ್ ಬೇಕಾಗೈತೇವ ನಡಕ್ ಮಾತಾಡ್ ಕೆಟ್ಟಾಗುದು? ಏನು ಕೊಟ್ರು ಅವ್ರ ಹಳೆಯಾಗ ಅವ್ರ ಮಗಳಿಗೆ ಇರ್ತತಿ, ಹೌದಿಲ್ಲ? ಎದಕ್ ಬೇಕಾಗೈತ್ ಬಿಡು, ನಿಂದ ಚಲೋ ಅಂತ ನಾನು. ನೀನು ಚಲೋ ಮಾಡಿ ನೋಡಿದನ್ ಕೆಲ್ಸಾನ, ಆರಾಮ್ ನಿನ್ನಂಗ ಇದ್ ಬಿಡು ಚಲೋ. ಹೂನೇನಾಗವ ಹಂಗಂತೇಳಿ ನಾ ಎದ್ರಾಗು ಬಾಯ್ ಹಾಕಿಲ್ವಾ. ಕೊಡ್ರಿ ಅಂದಿಲ್ಲ, ಬೇಡ್ರಿ ಅಂದಿಲ್ಲ, ನಿಮ್ ಇಷ್ಟ, ನಿಮಗೆ ಹೆಂಗ್ ಬೇಕು ಹಂಗ್ ಮಾಡ್ರಿ ಅಂದ ನಾನು. ಕುಬ್ಸ ಮಾಡೋದು ನಮ್ ಕರ್ತವ್ಯ ಐತೆ, ಮಂದಿ ಕರೆದು ಮಾಡೇ ಸುಮ್ಮನೆ ಇದ್ಬಿಡು ಚಲೋ. ನಡಕ್ ಮಾತಾಡಿ ಕೆಟ್ಟಾಗಿ ಒಣ ಉಸಾಬರಿಗೆ ಎದಕ್ ಬೇಕಾಗೈತಿ ಹಿರಿತನ ಮಾಡೋದು? ಮತ್ತೆ ನಗಡ ಅವ್ರ ಹಂಗಂದ್ಲು, ಇವ್ರ ಹಿಂಗಂದ್ಲು, ಹಂಗಾತು ಹಿಂಗಾತು ಅಂತೇಳಿ ಸುಮ್ಮ ಅವೆಲ್ಲ ಎದಕ್ ಬೇಕಾಗೈತೆ ಇವ? ಸುಮ್ಮನೆ ಉಳಿದ್ಬಿಟ್ಟೆ ನೋಡ್ ನಾನು. ಈಗ ಸೀರೆ ತರಾಕು ಒಲ್ಲೆ ನಾನು, ನೀನ ಹೋಗುವ ತೊಂಬರೋಗು ಅಂತ ನೀ ಆಕಿನ ಹೊಟ್ಟಿ ಮಾಡ್ಕೊಂಡು ನಾ ಎಲ್ಲಿ ಹೋಗ್ರಿ ಅತ್ಯಾರ, ನೀವ ಹೋಗ್ರಿ ಅಂತೇಳಿ ಬಾಳ ಇದನ್ ಮಾಡಾಕತ್ಲ. ಅದಕ್ಕೆ ನಮ್ಮ ತಂಗಿ ಕರ್ಕೊಂಡು ಹೋದ್ರಾತಂತೇಳಿ ಹೊಂಟನೀಗ. ಆ ತಗೋರೇವ, ನನಗ ನಿಂದ್ರಾಕ ಟೇಮ್ ಇಲ್ಲ ಇವ, ಮನಿಗೆ ಮತ್ತ ಮಂದಿ ಬರಾಕ್ ಚಲೋ ಮಾಡ್ಯಾರು, ಲಗುನ ಹೋಗೆ ಲಗುನ ಬರ್ಬೇಕ, ಅದಕ್ಕ ಹೊಕ್ಕನ್ ತಗೋರ್ವ ನಾನು. ಹ್ಞೂ ಹ್ಞೂ ಆತ್ ತಗೋ ಗಂಗವ್ಕ ಹೋಗು. ಮತ್ತೆ ಪಾಪ ನಿನಗೂ ಕೆಲಸ ಭಾಳ ಇರ್ತಾವು, ಮನಿಗೆ ಮಂದಿ ಅದು ಬರೋದಿರ್ತತಿ, ನೀನು ನಿಬ್ನ ಅದು ಹೇಳ್ಬೇಕು. ಆತ್ ತಗೋರೇವ, ಹೋಗ್ ಹೋಗ್. ಯವ್ವ ನೋಡಿದೇನೆ ನಾಗಕ್ಕ ಹೆಂಗ ಮಾತಾಡ್ತಾಳೆ ಈಕಿ ಗಂಗವ್ ಅಂತೇಳಿ. ಯವ್ವ ಎಲ್ಲ ಸುಳ್ಳ ಬಿಡ ಯವ್ವ, ಎಲ್ಲ ಸುಳ್ಳ ಸುಳ್ಳ ಮ್ಯಾಗಿನ ಮಾತಿಗೆ ಮಾತಾಡ್ತಾಳು. ಏನು ಸಸಿ ಮೇಲೆ ಇಟ್ಟ ಜೀವದಾಳು, ಸಸಿಗೆ ಏನು ತುಟಿ ಪಿಟ್ಟ ಕಣ್ಣುದಿಲ್ಲ ಅಂತೇಳಿ. ಯವ್ವ ಹುಡುಗಿನ ಮದ್ವಿ ಮಾಡ್ಕೊಂಡ್ ಬಂದಾಗ ಈಕಿ ಮಗ ಬಾ ಜಿಗ್ದಾಡಿಳ ಯವ್ವ ಈಕಿ. ನಾನು ನಮ್ಮ ಅಣ್ಣನ ಮಗಳು ತಗೋಬೇಕಂತ ಮಾಡಿದ್ನಿ, ಈಕಿನ ಹೆಂಗ್ ಮಾಡ್ಕೊಂಡ್ ಬಂದಿ ನೀನು, ಹಂಗಾತು ಹಿಂಗಾತು ಅಂತೇಳಿ ಬಾ ಜಿಗ್ದಾಡಿಳ ಈಕಿ. ಹೌದಳ ರತ್ತವ, ನಮಗೂ ಗೊತ್ತೈತಿ, ಆದ್ರೆ ಮಗ ಕೇಳ್ಬೇಕಲ್ಲ, ಮಗ ಈಕಿ ಮಾತು ಕೇಳುದಿಲ್ಲ ತಗೋ, ಹೆಂಡತಿ ಮ್ಯಾಲ ಬಾ ಜೀವದಾನವ. ಹೌದಳ ನಾಗವಕ್ಕ, ಬಂದಾಗ ಬಾ ಜಿಗ್ದಾಡಿಳ ಅಂತ ತಗೋ ಈಕಿನು. ಮಗ ಕೇಳ್ಬೇಕಲ್ಲ, ಮಗ ಕೇಳುದಿಲ್ಲ ಯವ್ವ ಆಕಿ ಮಾತು, ಬಾಳ್ ಬೆರಿಕೆದಾನವ ಮಗ. ಅಯ್ಯ ಗಿರ್ಜಕ್ಕ, ಬೆರಿಕಿರುದಂದ್ರೇನು ಆಟನ ಸಾಮಾನ್ಯ ಬೆರಿಕಿಲ್ಲೇವ ಅವ. ಅದಕ್ಕ ಮತ್ತ ಹೆಣ್ಣಾಸ್ತಿ ಇದ್ದಿದ್ ಹುಡುಗಿನ ಮದ್ವಿ ಮಾಡ್ಕೊಂಡ್ ಬಂದಾನು. ಅಲ್ಲೇ ಗಂಡ್ ಮಕ್ಳಿಲ್ಲಂತವ್ರಿಗೆ ಇವು ಯಾಡ ಹೆಣ್ಣಂತ, ಐದಾರು ಎಕರೆ ಹೊಲ ಆಯ್ತಂತ, ಮತ್ತೆಲ್ಲ ಇವ್ರದ ಅಲ್ಲನ. ಅದಕ್ಕ ಅವ್ರು ತವ್ರ ಮನ್ಯಾರು ಏನು ಕೊಟ್ಟಿಲ್ಲ ಇವ್ರಿಗೆ. ಹ್ಮ್ ಬರೇ ಹುಡುಗಿನಟ ಕಳ್ಸ್ಯಾರ. ಹ್ಞೂ ಮತ್ತೆ ಎಲ್ಲ ಈಕಿದ ಅಂದಿದ್ದಕ್ಕ ಈಕಿನು ಗಂಗವ್ವ ತನ್ನಗ ಓಡಾಡಿ ಮಾಡಾಕತ್ತಾಳೀಗ. ನಾಳೆಲ್ಲ ಈಕಿದ ಮತ್ತೆ ಬರ್ತತಲ್ಲ, ಹ್ಞೂ ಒಮ್ಮಿಗಿಲೆ ಬರ್ತತ್ ಮತ್ತೆ ಹೊಲ ಆಸ್ತಿ ಅದು ಇದು ಎಲ್ಲ ಬರ್ತತ್ ಮತ್ತೆ. ಅದಕ್ಕ ಸೊಸಿ ಸೊಸಿ ಅಂತ ಓಡಾಡಕತ್ತಾಳು. ಹಂಗಾಗಿದ್ರ ನೋಡ್ತಿದ್ದೇನೆ ಈಕಿನ ಎಟ್ಟ ಜಿಗ್ದಾಡ್ತೇಳ ಅಂತೇಳಿ. ಈಕೇನು ಆಟ ಬೆರಿಕಿಲ್ಲ ಯವ್ವ, ಆಕಿ ಭಾಳ ಬೆರಿಕಿದಾಳಿಕಿ. ಮತ್ ಮ್ಯಾಲ ಮಾತ್ ನೋಡಿದನೆ ಈಕಿವು, ಯವ್ವ ಒಂದ್ ರೂಪಾಯಿ ಕೇಳುದಿಲ್ವಾ ನಾನು, ಕೊಟ್ರ ಅವ್ರ ಮಗಳಿಗಿರ್ತತಿ, ನಮಗೆ ಯಾಕೆ ಬೇಕು ಯವ್ವ ಹಿರಿತನ ಮಾಡುದಿಲ್ಲ ಯವ್ವ ನಾ ಅಂತಾಳು. ಆ ಹುಡುಗಿ ಯವ್ವ ಈಕಿದೇನು ಹಿರಿತನ ನಡೆದು ಕೊಡುದಿಲ್ಲ, ಅಟ್ಟು ಬೆರಿಕೆದಾಳಂತ ಯವ್ವ ಆಕಿನೂ ಚಲೋ ಕೂಡ್ಯಾಳಿಕಿ ಬೀಗತಿ. ಹಾ ಈಕಿನ ಬರೋಬ್ಬರಿ ಮಾಡಾಕತ್ತಾಳಾಕಿ ಮತ್ತ. ಹೌದನ? ಹ್ಞೂ ಈಡು ಜೋಡು ಚಲೋ ಐತಾಳ, ಬೀಗ್ ಬೀಗ್ತ್ಯಾರ್ದ. ಈಕಿನೂ ಬೆರಿಕಿದಾಳ, ಮತ್ತ ಆಕಿನೂ ಬೆರಿಕಿದ್ದ ಕೂಡದಲ್ಲೇ ನಡ್ದತಿ ಮತ್ತ.
ಅಯ್ಯೋ ಗಿರ್ಜಕ್ಕ, ನೋಡ್ಬೇಕು ನೀನು. ಈಗೊಮ್ಮೆ ಬಂದಾಗ ನೋಡೇನಿವ್ವ ನಾನು. ಈಕಿದೇನು ಮಾತನಾಡೋದು ಕೊಡುದಿಲ್ಲಕಿ. ಹ್ಞೂ, ಬಾರಿ ಬೆರಿಕೆದಾಳು. ಈಗ ಕುಬ್ಸುಕು ಹೇಳೋಗ್ಯಾಳಂತ, ನಾವು ಕುಬ್ಸುಕ್ ಒಂದ್ ರೂಪಾಯಿ ಕೊಡುದಿಲ್ಲ, ಬೇಕಂದ್ರ ನಮ್ಮ ಮಗಳಿಗೆ ಏನಾರ ತರ್ತೇವಿ, ಇಲ್ಲಂದ್ರ ಅದು ಇಲ್ಲ, ಎಲ್ಲ ನೀವ ಮಾಡ್ಬೇಕು. ಬೈಕಿ ಊಟ ಅಡ್ಗಿದು ಎಟ್ ಮಾಡ್ತೇವಲ್ಲ ಅಟ್ಟ ಕರೆ. ನಾವು ಮಾಡಿದಟ ನೀವು ಸಾವಿರ ಮಾಡ್ರಿ ಎರಡ್ ಸಾವಿರ ಮಾಡ್ರಿ ಅಂದ್ರೆ ನಮಗೆ ನೀಗುದಿಲ್ಲ, ನಮಗೆ ನೀಗ್ದಟ್ ಮಾಡ್ತೇವಿ, ಅಟ್ರಾಗ ಮಾಡ್ಬೇಕು ನೀವಂತ ಕಡಾ ಖಂಡಿತವಾಗಿ ಹೇಳಿ ಹೋಗ್ಯಾಳಂತಕಿ.
ಹ್ಞೂ ಹೌದಂತ ಗಿರ್ಜಕ್ಕ, ಅಲ್ಲಿ ಅವ್ರ ಮನಿ ಬಾಜು ಅದಾಳಲ್ಲಕಿ ಯಾರೇವ ಆಕಿ ಸೈತವ್ವ, ಆಯ್ಕ ಅನ್ನಕತ್ತಿದ್ಲು. ಹ್ಞೂ ಈಗ ಬಂದಾಗ ಬಾಯ್ ಮಾಡಾಕತ್ತಿದ್ರಂತ ಅವ್ರವ್ವ ಅಟ್ಟಲ್ಲ ಸರಳ ಬಕುದಿಲ್ಲ ಅಂತ ತಗೋಕಿ. ಹ್ಞೂ ಇನ್ನೊಂದ್ ಎರಡು ದಿನ ಕೈಕಿ ಹಿರಿತನ ಬಿಡಿಸ್ತಾ ಮತ್ತೆ ಬಾಜಿಗೆ ದಾಡಿ ಹೇಳಂದ್ರ ಈಗ ಅಂತಾಳ ನೋಡಿದಿಲ್ಲ, ಅಯ್ಯೋ ಸೀರೆ ತರಾಕು ಒಲ್ಲೆ ನೀವನ ಅಂತೇಳಿ. ಈಗ ಒಲ್ಲೆ ಅಂದ್ರೆ ಏನು ಅವ್ರವ್ ಬಿಡ್ತಾಳನ, ಆಕೆ ತಗೊಂಬರ್ತಾಳ, ಅದಕ್ಕೆ ಮತ್ತೆ ಇನ್ನೆಲ್ಲ ಹಿರಿತನ ಬಿಡಿಸ್ತಾರ ಅಂತೇಳಿ ಹೊಂಟಾಳ ಈಗ. ಇನ್ನೇನು ಸೊಸಿ ಚಂದ ಐತೆ ಗಿರ್ಜಕ್ಕ, ಬಾರಿ ಚಂದ ಐತಿ ಹುಡುಗಿ. ಹ್ಞೂ ಆ ಹುಡುಗನ್ಕಿಂತ ಚಂದ ಐತಿ ನೋಡು. ಹ್ಞೂ ಮಸ್ತ್ ಐತಿ ಇವ. ಈಕಿ ಮನಿಗೆ ಅಂತ ಹುಡುಗಿನ ಯಾರು ಕೊಡ್ಬೇಕ ಇವ? ಏನ ಆಪಿ ತಾಪಿ ಸಿಕ್ಕತ್ತಂತ ಸೊಸಿ ಇದಕ್ಕೆ. ಇದ್ರ ಬಾಯಿ ಬೊಂಬಾಯಿ ಇವ, ಇದ್ರ ಕೈಯಾಗ ಎಲ್ಲಿ ಸೊಸ್ತಿ ಯಾರು ನಿಂದಿರ್ಬೇಕು, ಆಕಿ ಗಟ್ಟುಳಾಕ ಅಂತ ಹೇಳಿ ನಿಂತಾಳ ಈಕಿ ಕೈಯಾಗ. ಹ್ಞೂ ಯಾರ ಪೊಳ್ಳು ಗಿಳ್ಳು ಇದ್ದಿದ್ಲಂದ್ರ ಓಡ್ ಹೋಗಿದ್ಲ ಅವಾಗನ. ಬಾರಿ ಗಟ್ಟುಳಾಕದಾಳ ಮತ್ತೆ ಆಕಿನು, ಅದಕ್ಕ ಅದಾಳ.
ಹೌದಯ್ಯವ್ವ, ಈ ಜಗಳ ಗಂಟಿ ಗಂಗವನ್ ಕೈಯಾಗ ಯಾರು ನಿಂದಿರ್ಬೇಕು, ಆಕಿ ಗಟ್ಟುಳ್ ಹೆಣ್ಣು ಹುಡುಗಿ ಅಂತೇಳಿ ನಿಂತತಿ. ಹೌದನ? ಏನನ್ವ ನಾ ನೋಡಿಲ್ಲ ಒಟ್ಟಿಕಿ ಸೊಸಿನ. ಹ್ಞೂ ಅಟ್ಟ ನನಗೆ ಸುದ್ದಿ ಅಟ್ಟ ಮಗ ಲವ್ ಮ್ಯಾರೇಜ್ ಮಾಡ್ಕೊಂಬಂದನ್ ಗಂಗೂನ್ ಮಗ ಅಂತೇಳಿ. ಆ ಹುಡುಗಿ ಏನ್ ನೋಡಿಲ್ ಬಿಡು ನಾನು, ಅತ್ತಾಗ ಹೋಗಿಲ್ಲಲ್ಲ ಹಂಗಾಗಿ ನೋಡಿಲ್ಲ.
ಇಲ್ಲ ನಾನು ನೋಡೇನಿ, ಆ ಸೈತನ್ ಮನಿಗೆ ಹೋದಾಗ ಈಗೊಮ್ಮೆ ಮಾತಾಡ್ತ ಹುಡುಗಿ ಬಾಕಲ್ದಾಗಿತ್ತ. ಆಕಿ ಸೈತವ ಇವ್ರ ಮನಿ ಬಾಕಲ್ ಮ್ಯಾಗ ಕುಂತಿದ್ಲ, ಅವಾಗ ಮಾತಾಡ್ತ ಬರ್ರಿ ಆಂಟಿಯಾರ ಒಳಗ್ ಬರ್ರಿ ಚಾದು ಕುಡ್ದು ಹೋಗಂತ್ರೆ ಅಂತ ಕರದ್ಲ. ಪಾಪ ಚಲೋ ಮಾತಾಡ್ತತಿ ಮಂದಿನ. ಈ ಗಂಗವ್ವ ಇವ ಬಾಕಲ್ದಾಗ ಹೋಗಿ ನಿಂತ್ರು ಒಳಗ್ ಬರ್ರಿ ಅಂತ ಕರೀದಿಲ್ಲ, ಅಷ್ಟ ಸೊಕ್ಕಿಂದ ಐತಿ ಇದು. ಆ ಸೊಸಿ ಚಲೋ ಐತಿವ ಪಾಪ, ಮಾತಾಡ್ತತಿ ಎಲ್ಲಾರ್ನು ಮಾತಾಡ್ತತಿ. ಓನ್ಯಾಗು ಹಂಗ ಅಂತ ಎಲ್ಲಾರು ಕೂಡ ಮಾತಾಡ್ತಾ ಅಂತ, ನಗುದು ಕೆಲಿದು ಎಲ್ಲ ಮಾಡ್ತಾ ಅಂತ, ಮಂದಿ ಹಚ್ಕೋತಾ ಅಂತ, ಅವ್ರ ಅತ್ತಿ ಹಂಗಿಲ್ಲ.
ಹೌದಳ ನಾಗವ್ಕ, ನಾನು ಈಗ ಅವ್ರ ಮನಿ ಕಡೆ ಹೋದಾಗ ಬಾಕಲ್ದಾಗ ಕುಂತಿತ್ತು ಒಂದ್ ನಾಲ್ಕು ಮಂದಿ ಕರ್ಕೊಂಡು. ಈಗ ಗಂಗವ್ವ ಮನಿಗೆ ಯಾರು ಬಂದ್ರು ಅಯ್ಯೋ ಏನಾರ ಮಾಡಿಗಿಡಾರ ಅನ್ನರಂಗ್ ಮಾಡ್ತತಿ ಅವ್ವ, ಒಬ್ಬರನ್ನು ಹಚ್ಕೋದಿಲ್ಲ ಇದು ಓನ್ಯಾಗ, ಎಲ್ಲಾರು ಕೂಡ ಜಗಳನ ಮಾಡ್ತತಿ. ಸೊಸಿ ಚಲೋ ಐತಿ ಪಾಪ.
ಹ್ಮ್ ಇವ ಹೋಲ್ ಬಿಡ್ರಿ ಇವ, ನಮಗೆ ಯಾಕೆ ಬೇಕು ಇನ್ನೊಬ್ರು ಸುದ್ದಿ? ಅದೇನೋ ಅಂತಾರಲ್ಲ ಹಂಗಾತ್ ಬೇಳೆ, ನಮ್ದು ನಮ್ಗೆ ರಗಡ್ ಆಗೈತಿ, ಇನ್ನೊಬ್ರು ಸುದ್ದಿ ತಗೊಂಡು ಏನ್ ಮಾಡುನು, ಏನಾರ ಮಾಡ್ಕೋ ಬಿಡು.
ಹ್ಞೂ ನಾಗವಕ್ಕ, ಅದೇನ ಅಂತಾರಲ್ಲ ಮಾಡ್ದಾರ ಪಾಪ ಆಡ್ದಾರ ಬಾಯಾಗಂತ, ನಮಗೆ ಯಾಕೆ ಬೇಕಾಗೈತಿ ಇವ, ನಮ್ದು ನಮಗ್ ರಗಡ್ ಆಗೈತಿ. ನಡದ್ರ ನಡದ್ ಮಠ ಕುಂತ್ರ ಕುತಿಗ್ ಮಠ ಅನ್ನುವಂಗ ಜಗ್ಗೈತೆ ಇವ ಚಿಂತಿ ಮಾಡಾಕ. ಇನ್ನೊಬ್ರು ಸುದ್ದಿ ತಗೊಂಡು ಏನ್ ಮಾಡೋದು? ಅತ್ಯಂತ ಸೊಸಿ ಅಂತ ಅವ್ರ ಮನ್ಯಾಗ ಅವ್ರು ಇರ್ತಾರ, ನಮಗೆ ಯಾಕೆ ಬೇಕಾಗೈತಿ? ಹ್ಞೂ ಕುಬ್ಸಕ್ ಕರೆದು ಹೋಗ್ಯಾಳ, ಹೋಗುನಂತ ಕುಬ್ಸದ್ ದಿನ ಹೋಗಿ ನೋಡಿ ಬರುನಂತ, ಸೊಸಿ ನೋಡಿ ಊಟ ಮಾಡಿ ಬರುನಂತ, ಹೌದಿಲ್ಲ?
ಹ್ಮ್ ಹೋಗುನ್ ತಗೋರತ್ ನಾವ್ ಹೋಗುನಂತ, ನಾಳೆ ನಾಡ್ದಿಲ್ಲ. ಹ್ಞೂ ಹೋಗುನಂತ ತಗೋ, ಈಗೇನ್ ಕೆಲಸ ಇಲ್ಲ ಏನಿಲ್ಲ, ಖಾಲಿನೇ ಇರ್ತೇವಿ. ಬಡ ಬಡ ಎಲ್ಲ ಮನ್ಯಾಗಿನ ಕೆಲಸ ಮುಗಿಸ್ಕೊಂಡು ಹೋಗಿ ಬರುನಂತ, ಹೋಗಿ ಊಟ ಮಾಡಿ ನೋಡಿ ಬರುನಂತ. ಕುಬ್ಸ ಕರದಾಳ ಮತ್ತೆ ಹೋಗ್ಲಿಲ್ಲ ಅಂದ್ರೆ ಅಯ್ಯ ಬರ್ಲೇ ಇಲ್ಲ ನೀವು ಅಂತಾಳ. ಹ್ಮ್ ಹೋಗಿ ಬರುನಂತ ತಗೋ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.